Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ನೈಟಲ್ಲಿ ಬಟ್ಟೆ ಒಣಗ ಒಗೆದಿದ್ವಿ, ಅದನ್ನು ಬೆಳಗ್ಗೆ ಎಲ್ಲ ಬಿಸಿಲಿಗೆ ಮತ್ತೆ ಹಾಕಿದ್ದೀವಿ. ಇವತ್ತು ಸ್ವಲ್ಪ ಬಿಸಿಲಿದೆ, ಗಾಳಿನೂ ಇದೆ. ಸೊ ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಯಿತು. ಅಕ್ಷಯ್ ಮನೇಲಿದ್ದಾನೆ, ಹಸ್ಬೆಂಡು ಮನೇಲಿದ್ದಾರೆ. ನಾಷ್ಟ ಮಾಡಬೇಕು. ಸ್ವೀಟಿ ನಾನು ಸ್ವಲ್ಪ ಹೊರಗಡೆ ಕುತ್ಕೊಂಡಿದ್ವಿ. ಸ್ವೀಟಿಗೆ ಸ್ವಲ್ಪ ಹೊರಗಡೆ ಇಟ್ಕೊಳ್ಬೇಕು, ಅವಳಿಗೆ ಬೇಜಾರಾಗುತ್ತೆ. ತುಂಬ ಗಾಳಿ ಇದೆ. ಅವಳಿಗೆ ನಾವು ಯಾರೂ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಅದು ಹದ್ದು ಬಂದು ಕಚ್ಚಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಅವಳ ಜೊತೆಗೆ ಕೂತ್ಕೊಂಡಿದ್ದೆ ಅಲ್ಲಿ. ಇಲ್ಲಾಂದರೆ ಅವಳು ಅಲ್ಲಿ ಗೇಟ್ ಹತ್ರ ಹೋಗಿ ಕೂತ್ಕೊಂಡಿರ್ತಾಳೆ, ನಮಗೆ ಗೊತ್ತಾಗೋದೇ ಇಲ್ಲ. ಸೊ ನಾನಿಲ್ಲಿ ನಾಷ್ಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸ್ವೀಟಿಗೆ ಎರಡು ಮೊಟ್ಟೆ ಬಾಯ್ಲ್ ಮಾಡಿದ್ದೆ, ಒಂದು ಮೊಟ್ಟೆ ಅವಳಿಗೂ ತಿನ್ನಿಸ್ಬಿಟ್ಟು ಸೊ ನಾಷ್ಟ ರೆಡಿ ಮಾಡೋಣ ಅಂತ ಬಂದಿದ್ದೆ. ಇವತ್ತು ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ಏನು ತೆಂಗಿನಕಾಯಿ ಚಟ್ನಿ, ಕಾಯಿ ಚಟ್ನಿ ಮಾಡಿಬಿಟ್ಟು ರವೆ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಸ್ವೀಟಿ ಇಲ್ಲಿ ಕುತ್ಕೊಂಡಿದ್ದಾಳೆ. ಅಲ್ಲಿ ಟೊಮೊಟೊ ಕಾಣ್ತಾ ಇದೆ, ಅವಳಿಗೆ ಟೊಮೊಟೊ ಬೇಕು. ಸೊ ಬೆಳಗ್ಗೆ ಬೆಳಗ್ಗೆ ಟೊಮೊಟೊ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ವಾಪಸ್ ಕಳಿಸಿದ್ದೀನಿ, ಅದಕ್ಕೋಸ್ಕರ ಕುತ್ಕೊಂಡಿದ್ದಾಳೆ. ಸೊ ನಾನು ನಾಷ್ಟ ಎಲ್ಲ ಮಾಡಿಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ತಿಂದ್ಕೊಂಡು ಇವಾಗ ಸ್ವೀಟಿ ಹಿಡ್ಕೊಂಡು ಮುದ್ದಾಡ್ತಾ ಇದ್ದೀವಿ. ಸ್ವೀಟಿನ ಎಷ್ಟು ಮುದ್ದಾಡಿದ್ರೂ ಸಾಲಲ್ಲ ಅವಳು. ನನಗೆ ಯಾವ ಜನ್ಮದಲ್ಲಿ ಮಗಳಾಗಿದ್ಲು, ಈ ಜನ್ಮದಲ್ಲಿ ನನ್ನ ಮನೆಗೆ ಬಂದುಬಿಟ್ಟಿದ್ದಾಳೆ ಸ್ವೀಟಿ. ಏನು ಹೇಳಿದ್ರೂ ಕೇಳ್ತಾಳೆ ನೋಡಿ. ನಾನು ಕಿವಿಯಲ್ಲಿ ಏನೇನೋ ಹೇಳ್ತೀನಿ, ಅದನ್ನೆಲ್ಲ ಕೇಳಿಸ್ಕೊತಾಳೆ. ನೀವೇನಾದರೂ ಹೇಳಿ ಕೇಳಿಸ್ಕೊಂತ ಕುತ್ಕೊತಾಳೆ ಅವಳು. ಏನಾದರೂ ಹೇಳಿ, ಒಳ್ಳೇದು ಹೇಳಿ, ಬುದ್ಧಿ ಹೇಳಿ, ಎಲ್ಲ ಕೇಳಿಸ್ಕೊಂತ ಕುತ್ಕೊತಾಳೆ. ಎಷ್ಟೊತ್ತಾದರೂ ಕುತ್ಕೊತಾಳೆ ಅವಳು. ನಾನು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೆ, ನಾನು ಸುಮ್ಮನೆ ಮಲ್ಕೊಂಡಿದ್ದೆ ಅಲ್ಲಿ. ಅವಳು ಅಲ್ಲೇ ಕುತ್ಕೊಂಡು ಆ ಮಾತನ್ನೆಲ್ಲ ಕೇಳಿಸ್ಕೊತಾಳೆ ಅವಳು. ಒಂದೊಂದು ಟೈಮಲ್ಲಿ ಏನಾದರೂ ಹೇಳಿದಾಗ ಅವಳ ಕಣ್ಣಲ್ಲೆಲ್ಲ ನೀರಿರುತ್ತೆ, ಅಷ್ಟೊಂದು ಅದಕ್ಕೆ ಅರ್ಥ ಆಗುತ್ತೆ ಅವಳಿಗೆ. ಏನೋ ಮಮ್ಮಿ ಹೇಳ್ತಾರೆ, ನಾನು ಅದು ಇದು ಹೇಳ್ಕೊತ ಇರ್ತೀನಿ, ಹೊರಗೆ ಹೋಗ್ಬಾರ್ದು, ಅದು ಬಂದು ಕಚ್ಚುತ್ತೆ, ಇದು ಬಂದು ಕಚ್ಚುತ್ತೆ ಅಂತ ಹೇಳ್ತಾನೆ ಇರ್ತೀನಿ.
ಓ ಎಲ್ಲ ಮಾತನ್ನು ಕೇಳಿಸ್ಕೊತ ಕುತ್ಕೊತಾಳೆ. ನಾನು ಒಬ್ಬಳೇ ಇದ್ದಾಗ ಎಷ್ಟೊಂದು ಖುಷಿಯಾಗತ್ತೆ, ಅವಳ ಜೊತೆ ಮಾತಾಡ್ಕೊತ ಇರ್ತೀನಲ್ವ. ನಾನು ನೀನು ಬೇಡ ಅಂತ ದೂರ ಕಳಿಸಿದೆ. ಸೊ ಅಲ್ಲೂ ಅಲ್ಲೇ ಕೋಪ ಮಾಡ್ಕೊಂಡು ಕುತ್ಕೊತಾಳೆ, ಅಲ್ಲೇ ಆಟ ಆಡ್ತಾಳೆ. ಬಿಟ್ಟರೆ ಅವಳು ಆ ಕಡೆ ಎಲ್ಲೂ ಹೋಗೋದಿಲ್ಲ. ನಾನೊಬ್ಬಳೇ ಇದ್ದುಬಿಟ್ರೆ ಮನೇಲಿ ಅಷ್ಟೇ. ಅಕ್ಷಯ್ ಬಂದ, ಇವಾಗ ಅಕ್ಷಯ್ ಜೊತೆಲಿ ಆಟ ಆಡ್ತಾಯಿದ್ದಾಳೆ. ಅಕ್ಷಯ್ ಯಾರಾದರೂ ಒಬ್ಬರು ಅವಳನ್ನು ಎತ್ಕೊತಾನೇ ಇರ್ತಾಳೆ ಅಕ್ಷಯ್ ಜೊತೆಲೇ. ಇವ್ರು ಬಂದರು, ಇವ್ರು ಎತ್ಕೊಂಡ್ರು. ಅವ್ರು ಇದ್ಬಿಟ್ರೆ ಸಾಕು, ಅವಳಿಗೆ ಏನೂ ಬೇಡ. ಸೊ ಅವರು ಒಂದು ಸ್ವಲ್ಪ ಅಂಗಡಿಗೆ ಹೋಗಿ ಬಿಟ್ಟೋದ್ರು ಅವಳನ್ನು. ಇಲ್ಲಿ ಕೋಪ ಮಾಡ್ಕೊಂಡು ಕುತ್ಕೊಂಡಿದ್ದಾಳೆ. ನಾನು ಎಷ್ಟು ಕರೀತಾ ಇದ್ದೀನಿ ಅವಳಿಗೆ, ತಿರುಗೇ ನೋಡ್ತಾ ಇಲ್ಲ ಅವಳು. ಈ ಕಡೆ ನೋಡು ಅಂತ ಇದ್ದೀನಿ, ಹ್ಞೂ ತಿರುಗಲ್ಲ ಅವಳು, ಅಷ್ಟು ಕೋಪ ಅವಳಿಗೆ. ಸೊ ಇವಾಗ ಟೈಮ್ ಎಂಟೂವರೆ ಆಯಿತು. ನನ್ನ ಚಿಕ್ಕ ಮಗ ಡ್ಯೂಟಿಯಿಂದ ಬಂದ, ಕೆಳಗಡೆ ಬರ್ತಾಯಿದ್ದಾನೆ. ಸೊ ಅವಳಿಗೆ ಅದು ಹೆಂಗೆ ಗೊತ್ತಾಗ್ಬಿಡುತ್ತಂತ ಗೊತ್ತಿಲ್ಲ. ಅವನು ಅವನು ಮಾತ್ರ ಅವ್ನು ಬಂದುಬಿಟ್ರೆ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಸೊ ಕರ್ಕೊಂಡು ಬರ್ತಾಳೆ. ನಾನು ಹೇಳಿದೆ ಬರ್ತಾನೆ ಇರು ಅಂತ ಹೇಳಿ ಅಲ್ಲೇ ಕುತ್ಕೊಂಡಿದ್ದಾಳೆ. ಸೊ ಅವನು ಬರ್ಬೇಕಾದ್ರೆ ಮೀನು ತೊಗೊಂಡು ಬಂದ, ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾನೆ ಅವನೇನೆ. ಸೊ ನಾನು ಇದಕ್ಕೆಲ್ಲ ಇವಾಗ ಮಸಾಲ ಹಾಕಬೇಕು. ತರಕಾರಿ ಸಾಂಬಾರಿದೆ, ಸ್ವಲ್ಪ ಮೀನನ್ನು ಹಾಗೆ ಫ್ರೈ ಮಾಡೋಣ ಅಂತ ಹೇಳಿ ಅದಕ್ಕೆಲ್ಲ ಮಸಾಲ ಹಾಕಿಟ್ಟು ಬಂದಿದ್ದೀನಿ. ಸ್ವಲ್ಪ ಹೊತ್ತು ಮಸಾಲೆ ಎಲ್ಲ ಹಿಡಿಬೇಕಲ್ವ, ಅದಕ್ಕೆ ಚೆನ್ನಾಗಿ ಹಿಡ್ಕೊಳ್ಬೇಕು. ಸೊ ಅಕ್ಷಯ್ ಮೀನು ತಿನ್ನಲ್ಲ, ನಾವೇ ಮೀನು ಅವನಿಗೆ ಆಮ್ಲೆಟ್ ಮಾಡಿಕೊಡ್ಬೇಕು. ನಮ್ಮ ಮೂರು ಜನಕ್ಕೆ ಮಾತ್ರ ಮೀನು ಫ್ರೈ ಮಾಡೋಕ್ಕೆ ಮಸಾಲ ಹಾಕಿದ್ದೀನಿ. ಇವಾಗ ಮಸಾಲ ಎಲ್ಲ ಹಾಕಿ ಮೀನು ಫ್ರೈ ಮಾಡಿದ್ದು ಆಯಿತು. ಇವಾಗ ಊಟ ಮಾಡಬೇಕು. ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much.